ಸೊ ಇನ್ನೊಂದು ಲಾಸ್ಟ್ ಪ್ರಶ್ನೆ ಏನಂದ್ರೆ ನೆನ್ನೆಯಿಂದ ತುಂಬ ಟಾಕ್ ಆಗ್ತಿದೆ ಎಲ್ಲ ಸೆಲೆಬ್ರಿಟೀಸ್ ಮಾತಾಡ್ತಾ ಇದ್ದಾರೆ ಏನಂದ್ರೆ ಅಭಿಮಾನೋತ್ಸವ ನಡೆಯುತ್ತೆ ಪ್ರತಿಯೊಬ್ಬ ಸ್ಟಾರ್ಸ್ಗೂ ಇದು ನಿನ್ನೆ ಆಚಾರ ತೃಪ್ತಿಯನ್ನು ಏನೋ ಗೊತ್ತಿಲ್ಲ ಮೂರು ಜನ ಸ್ಟಾರ್ಸು ಮೂರು ಜನ ಅಭಿಮಾನಿಗಳು ಡೆತ್ ಆಗಿದ್ದಾರೆ ಒಂದು ಇದು ಮಾಡೋಕ್ಕೋಗಿ ಹೋಗಿ ಆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಸೊ ಅಭಿಮಾನ ಸಿ ಅದಕ್ಕೆ ಹೇಳೋದು ಅಭಿಮಾನಿಗಳು ದೇವರುಗಳು ಅಂತ ಯಾಕೆ ನೋಡ್ ಕರೆದ್ರು ಒಂದು ಅವ್ರ ಪ್ರೀತಿಗೆ ನಾವು ಅವರ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ ಸೊ ಅಭಿಮಾನ ಅಂತ ಹೇಳಿ ನೋಡಿ ಪ್ರಾಣನೇ ಕೊಟ್ಬಿಡ್ತಾರೆ ಸೊ ಅದ ಅಭಿಮಾನ ಎಲ್ಲ ಅಭಿಮಾನಕ್ಕೆ ನಾವು ಚಿರಋಣಿ ಯಾವಾಗಲೂ ಬಟ್ ಎಲ್ಲರ ಅಭಿಮಾನಿಗಳಲ್ಲೂ ನಾನು ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ತಮ್ಮ ಜೀವ ಯಾವುದೇ ಕಾರಣಕ್ಕೂ ಕಳ್ಕೊಳ್ಬೇಡಿ ಯಾಕಂದರೆ ನೀವೇನು ನಮ್ಮ ಮೇಲೆ ಅಭಿಮಾನ ತೋರಿಸ್ತೀರ ಅದಕ್ಕೆ ಹೆಚ್ಚಾಗಿ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಸಾಕಿರ್ತಾರೆ ಬೆಳೆಸಿರ್ತಾರೆ ಎತ್ತು ಹೊತ್ತು ಮಾಡಿರ್ತಾರೆ ಅವರು ನೋವನ್ನು ನಾವು ಏನೇ ಮಾಡಿದ್ರೂ ಸಹ ನಾವು ಸಾಂತ್ವನ ಹೇಳ್ಬೋದೇ ಬರ್ತು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ಬೋದು ಇರ್ತದೆ ಜೊತೆಲಿರ್ಬೋದೇ ಬರ್ತು ಬಟ್ ಆ ಮಕ್ಕಳ ಪ್ರೀತಿನ ಖಂಡಿತವಾಗ್ಲೂ ನಾವು ತುಂಬೋದಕ್ಕೆ ಸಾಧ್ಯ ಇಲ್ಲ ಸೊ ಹಾಗಾಗಿ ಎಲ್ಲ ಅಭಿಮಾನಿಗಳಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ ದಯವಿಟ್ಟು ತಮ್ಮ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಬೇಡಿ ಯಾಕಂದರೆ ತುಂಬ ದುಃಖ ನಮಗೂ ಆಗುತ್ತೆ ಸೊ ಹಾಗಾಗಿ ನೆಕ್ಸ್ಟ್ ಏನಾದರೂ ಮಾಡಬೇಕಾದ್ರೆ ದಯವಿಟ್ಟು ಎಚ್ಚರಿಕೆ ಇರಲಿ ಜೀವನ ಅಪಾಯ ಪಡ್ಕೊಳ್ಬೇಡಿ ಅಂದರೆ ನಾವು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಬೈಕಲ್ಲಿ ಚೇಸ್ ಮಾಡೋದಿರ್ಬೋದು ಈ ರೀತಿ ಹಾಕ್ಬೇಕಾದ್ರೆ ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ ಮೇಲ್ಗಡೆ ಮೇಲೆಗಡೆ ಹೈಟೆನ್ಷನ್ನು ವೈರ್ಗಳಿರ್ತವೆ ಆಮೇಲೆ ನೋಡೋ ಹುಚ್ಚಲ್ಲಿ ಸೀಮೆಂಟ್ನ ಸುತ್ಕೊಳ್ಳೋದು ದಯವಿಟ್ಟು ಅದೆಲ್ಲ ಮಾಡಬೇಡಿ ಯಾಕಂದರೆ ತುಂಬ ನೋವಾಗುತ್ತೆ ನಿಮಗೊಬ್ಬರಿಗೆ ನೀವು ಪ್ರಾಣ ಕಳ್ಕೊಂಡು ನೀವು ಆ ಥರ ಒಂದು ಮಾಡ್ಕೋತೀರ ಸೊ ನಿಮ್ಮ ತಂದೆ ತಾಯಿಗಿರ್ಬೋದು ನಮಗಿರ್ಬೋದು ನಿಮ್ಮ ಅಕ್ಕ ತಂಗಿರ್ಬೋದು ಸ್ನೇಹಿತರಿಗಿರ್ಬೋದು ಅದನ್ನು ನಾವು ಯಾವತ್ತೂ ಆ ದುಃಖನ ನಾವು ಇದು ಮಾಡೋದಕ್ಕಾಗಲ್ಲ ಸೊ ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಲ್ಲೂ ಕೇಳ್ಕೊಳ್ತೀನಿ ಈ ಥರ ಒಂದು ಇದು ಮಾಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇದೆ ಅಂತ